ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ಮಾತಾಡೋಣ, ಏನು ತಿಳ್ಕೊಳ್ಳೋಣ ಅಂತ ನಾನು ಹೇಳ್ತಿದ್ದೀನಿ ಅಂದರೆ, ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಒಗಟುಗಳ ರೀತಿ ಕೆಲವು ಕ್ವೆಶನ್ಸ್ ಹೇಳ್ತೀನಿ. ಅದು ತುಂಬ ಚಿಕ್ಕ ಮಕ್ಕಳು, ಒಂದು 5-6 ಕ್ಲಾಸ್ ಮಕ್ಕಳಿಗೆ ಕೇಳಿದ್ರು ಬರೋವಂಥ ಕ್ವೆಶನ್ಸು ಮಕ್ಕಳಿಗಾಗಿ ಒಗಟುಗಳು ಅಂತಲೇ ಹೇಳ್ಬೋದು. ಇದು ಈ ಪುಸ್ತಕ ನೋಡ್ತಾ ಇದ್ದೀರಲ್ವ, ಹೇಳು ಹೇಳು ನಾನು ಯಾರು, ಜೀನಹಳ್ಳಿ ಸಿದ್ಧಲಿಂಗಪ್ಪ ಅವರು ಬರೆದಿರುವಂಥದ್ದು. ತುಂಬಾ ಚೆನ್ನಾಗಿದೆ. ಮೊದಲನೆಯ ಒಗಟು ನಾನು ಓದ್ತೀನಿ. ನನ್ನ ಮೈಯಿ ಹಸಿರು ಬಣ್ಣ, ನನ್ನ ಕೊಕ್ಕು ಕೆಂಪು ಬಣ್ಣ, ಮಾತು ತುಂಬ ಚನ್ನವಣ್ಣ, ನಾನು ಮನುಷ್ಯನಲ್ಲವಣ್ಣ, ನನಗೆ ಜಾತಿ ಇಲ್ಲವಣ್ಣ, ನಾನು ಪುಟ್ಟ ಪಕ್ಷಿಯನ್ನ, ಹೇಳು ಹೇಳು ನಾನು ಯಾರು. ಈ ರೀತಿಯಾಗಿ ಕ್ವಶನ್ಸು ಕೇಳೋದ್ರಿಂದ, ಪ್ರಶ್ನೆಗಳನ್ನು ಕೇಳೋದ್ರಿಂದ ನಮ್ಮ ಮೆದುಳಿಗೆ ಒಂದು ಆಲೋಚನಾ ಶಕ್ತಿ ಮತ್ತು ರೀಸ್ನಿಂಗ್ ಅಂತ ಪವರ್ ಅಂತ ಹೇಳ್ತಾರೆ. ಯಾವುದಕ್ಕೆ ಆಗಲಿ, ಯಾಕಾಗಿದೆ, ಏನಕ್ಕಾಗಿದೆ ಅಂತ ತಿಳ್ಕೊಳ್ಳೋದೇನೆ ನಮ್ಮ ಬ್ರೈನನ್ನು, ನಮ್ಮ ಮೆದುಳನ್ನು ಯಾವಾಗಲೂ ಸಕ್ರಿಯವಾಗಿರಿಸುತ್ತೆ. ಆದ್ದರಿಂದ ಇಂಥ ಪ್ರಶ್ನೆಗಳು ತುಂಬ ಮುಖ್ಯ. ಇದಕ್ಕೆ ಉತ್ತರ ಏನು ಅಂತ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಗಿಳಿ. ಮುಂದಿನದು, ಮಿರ ಮಿರ ಮಿರಗ ಮಿರ ಮಿರನೆ ಮಿರುಗಬಲ್ಲೆ, ಫಳ ಫಳನೆ ಹೊಳೆಯಬಲ್ಲೆ, ರಾತ್ರಿಯೆಲ್ಲ ಬೆಳಗಬಲ್ಲೆ, ಎಣ್ಣೆ ಬತ್ತಿ ಇಲ್ಲವಲ್ಲೆ, ಬೆಂಕಿ ಹಚ್ಚಿ ಉರಿಸಲಲ್ಲೆ, ನನ್ನ ಎಣಿಸಲಾಗಲಿಲ್ಲೆ, ಹೇಳು ಹೇಳು ನಾನು ಯಾರು. ಇದು ಕೂಡ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಆದರೆ ಮಕ್ಕಳಿಗೆ, ಇದು ಮಕ್ಕಳಿಗೆ ಆಗಿರೋದ್ರಿಂದ ಅವ್ರಿಗೋಸ್ಕರ ಮಾಡ್ತಾ ಇರೋದು. ಇದು ಬಂದು ನಕ್ಷತ್ರ. ಮುಂದಿನದು, ಅಕ್ಕ ಅಕ್ಕ ನನ್ನ ನೋಡೆ, ಏನು ಘಮ ಘಮ ಎಲ್ಲ ಕಡೆ, ನಾನು ಒಂದು ಪುಟ್ಟ ಗಿಡ, ಪುಟ್ಟ ಗಿಡದಿ ಬಿಡವೆ ಕಾಯಿ, ಕಾಯಿ ಕಾಯಿ ಗೊಂಚಲು ಕಾಯಿ, ಕಾಯಿ ತಿನ್ನುವ ಬಾಯಿ ನೋಡಿ, ಹೇಳು ಹೇಳು ನಾನು ಯಾರು. ಇದು ಸ್ವಲ್ಪ ಕಷ್ಟಕರವಾಗಿರೋದು. ಈ ಗಿಡ ಯಾವುದು ಅಂತ ಗೊತ್ತಿರಬೇಕಾಗತ್ತೆ. ಯಾಕೆ ಅಂತಂದರೆ ಆ ಗಿಡ ಹೇಗಿರುತ್ತೆ ಅಂತ ಗೊತ್ತಿಲ್ಲ ಅಂತಂದರೆ ಹೇಳೋದು ಸ್ವಲ್ಪ ಕಷ್ಟನೇ. ಇದು ಗೆಸ್ ಮಾಡಿ ನೋಡೋಣ ಯಾವುದು ಅಂತ. 1 2 3 4 5 ಆಯಿತು, 5 ಸೆಕೆಂಡ್ಸ್ ಆಯಿತು. ಇದಕ್ಕೆ ಉತ್ತರ ಏಲಕ್ಕಿ ಗಿಡ. ಏಲಕ್ಕಿ ನೆಲದ ಮೇಲೆ ಬಿಟ್ಟಿರುವಂಥ ಸಣ್ಣ ಗಿಡ ಇರತ್ತಷ್ಟೇ, ನಮಗೂ ಗೊತ್ತಿರಲಿಲ್ಲ. ಒಂದ್ಸರಿ ಕೇರಳಗೆ ಒಂದು ಟ್ರಿಪ್ ಥರ ಹೋಗಿದ್ವಿ, ಆವಾಗ ಏಲಕ್ಕಿ ಗಿಡ ತೋರಿಸಿದ್ರು ನಮಗೆ. ಕೆಳಗಡೆನೇ ಬಿಟ್ಟಿರುತ್ತೆ ಏಲಕ್ಕಿಗಳು. ಮುಂದಿನ ಪ್ರಶ್ನೆಗೆ ಹೋಗೋಣವಾ?
ಎದೆಯ ಮೇಲೆ ಕಣ್ಣು ಇದ್ದರೂ ಜೀವಿಯೇನಲ್ಲ, ಎದೆಯ ಮೇಲೆ ಕಣ್ಣು ಇದ್ದರೂ ಜೀವಿಯೇನಲ್ಲ, ತಲೆಯ ಮೇಲೆ ಬಾಲವಿದ್ದರೂ ಪ್ರಾಣಿಯೇನಲ್ಲ, ಬಾಲವಿದ್ದರೂ ಪ್ರಾಣಿಯೇನಲ್ಲ. ನನಗೂ ಮನೆಗೂ ಬಹಳ ನಂಟು, ಕಾಯಬಲ್ಲೆ ಅಮ್ಮನ ಗಂಟು. ನನಗೂ ಮನೆಗೂ ಬಹಳ ನಂಟು, ಕಾಯಬಲ್ಲೆ ಅಮ್ಮನ ಗಂಟು. ಚೋಟು ಹುಡುಗ ಬಲು ಚೂಟಿ, ಕಾಯುತ್ತಾನೆ ಬಹಳ ಘಾಟಿ ಎಂಬ ಮಾತಿಗೆ ನಾನೇ ಸಾಟಿ. ಹೇಳು ಹೇಳು ನಾನು ಯಾರು? ಇದು ಸ್ವಲ್ಪ ಯೋಚನೆ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ. ಇದು ಖಂಡಿತ ಮಕ್ಕಳಿಗೆ ಗೆಸ್ ಮಾಡೋದು ತುಂಬಾ ಕಷ್ಟ, ದೊಡ್ಡವ್ರಿಗೆ ಸ್ವಲ್ಪ ಕಷ್ಟ ಆಗತ್ತೆ. ಇದು ಬೀಗ, ಹೌದಲ್ಲ? ಹೊರಗಡೆ ಡೋರ್ ಲಾಕ್ ಅಲ್ಲ, ಡೋರ್ ಲಾಕಿಗೆ ಇದು ಅಪ್ಲಿಕೇಬಲ್ ಆಗಲ್ಲ. ಬೀಗ ಇರುತ್ತಲ್ವ, ಬೀಗಕ್ಕೆ ಅದು ಅಪ್ಲಿಕೇಬಲ್ಲು. ಮುಂದಿನದು ತುಂಬ ಸುಲಭವಾಗಿದೆ, ನೋಡೋಣವಾ ಯಾವುದು ಅಂತ. ಬೆಳ್ಳಿ ತಟ್ಟೆಯ ಹಾಗಿರುವೆ, ಬೆಳ್ಳಿ ತಟ್ಟೆಯ ಹಾಗಿರುವೆ, ಬೆಣ್ಣೆಯ ಉಂಡೆಯ ಹೋಲಿರುವೆ, ಬೆಣ್ಣೆ ಉಂಡೆಯ ಹೋಲಿರುವೆ, ಕೊಬ್ಬರಿ ಗಿಟುಕಿನಂತಿರುವೆ, ಕೊಬ್ಬರಿ ಗಿಟುಕಿನಂತಿರುವೆ, ಒಬ್ಬರನ್ನೇ ಸುತ್ತುತ್ತಿರುವೆ. ಈಗ ನಿಮ್ಗೆ ಗೊತ್ತಾಗಿರ್ಬೋದು, ಒಬ್ಬರನ್ನೇ ಸುತ್ತುತ್ತಿರುವೆ. ಮಕ್ಕಳ ಮಾಮ ಎನಿಸಿರುವೆ, ಮಕ್ಕಳ ಮಾಮ ಎನಿಸಿರುವೆ, ನನ್ನದೇ ಬೆಳಕು ನನಗಿಲ್ಲ, ನನ್ನದೇ ಆದ ಬೆಳಕು ನನಗಿಲ್ಲ, ಹಗಲಲ್ಲಿ ಯಾವ ಬೆಲೆ ಇಲ್ಲ. ಹೇಳು ಹೇಳು ನಾನು ಯಾರು? ಯಾರು ನಾನು ಅಂತ ಗೊತ್ತಾಯ್ತಾ ನಿಮಗೆ? ನಾನು ಚಂದಿರ, ಹೌದಲ್ವ? ನನಗೆ ಸ್ವಂತವಾಗಿರುವ ಬೆಳಕು ಇಲ್ಲ, ಆದ್ದರಿಂದ ಇದು ಚಂದ್ರನ್ಗಾಗತ್ತೆ. ಬೆಣ್ಣೆಯ ಉಂಡೆಯ ಹೋಲಿರುವೆ, ಬೆಳ್ಳಿಯ ತಟ್ಟೆಯ ಹಾಗಿರುವೆ, ಮತ್ತು ಕೊಬ್ಬರಿ ಗಿಟುಕಿನಂತಿರುವೆ, ಒಬ್ಬರನ್ನೇ ಸೂರ್ಯನ್ನೇ ಸುತ್ತುತ್ತಾ ಇರುತ್ತಲ್ವ. ಮಕ್ಕಳ ಮಾಮ, ಚಂದಮಾಮ ಅಂತ ಕರೆಯಲ್ವ ನಾವು, ಚಂದಿರ ಇದಕ್ಕೆ ಉತ್ತರ. ನಿಮಗೆ ಇನ್ನೊಂದು, ಇದೊಂದು ಲಾಸ್ಟ್. ತಲೆಯ ನೆತ್ತಿ ಬೆಳೆಯಬಲ್ಲೆ, ಗರಿಯ ಕೆದರಿ ಹರಡಬಲ್ಲೆ, ಗರಿಯ ಕೆದರಿ ಹರಡಬಲ್ಲೆ, ಮಡಿಲ ತುಂಬಿ ಕೊಡಲು ಬಲ್ಲೆ, ಸಿಹಿಯ ನೀರು ಕುಡಿಸಬಲ್ಲೆ, ಸಿಹಿಯ ನೀರು ಕುಡಿಸಬಲ್ಲೆ, ಬೆಳ್ಳಿ ಬಟ್ಟಲ ನೀಡಬಲ್ಲೆ, ಬೆಳ್ಳಿ ಬಟ್ಟಲ ನೀಡಬಲ್ಲೆ, ಕಾಮಧೇನು ಎನಿಸಬಲ್ಲೆ, ಕಲ್ಪ ವೃಕ್ಷ ಆಗಬಲ್ಲೆ. ಹೇಳು ಹೇಳು ನಾನು ಯಾರು? ಇದು ಮೋಸ್ಟ್ ಆಫ್ the ಪೀಪಲ್ಗೆ ಗೊತ್ತಾಗಿರತ್ತೆ. ಇದು ತೆಂಗಿನ ಮರ, ಹೌದಲ್ವಾ? ತೆಂಗಿನ ಮರಕ್ಕೆ ಇವೆಲ್ಲ ಗುಣಗಳು ಇದೆ, ಆದ್ದರಿಂದ ಇದು ತೆಂಗಿನ ಮರ.
ಇನ್ನೊಂದು ವಿಷಯ ಹೇಳಬೇಕಾಗಿತ್ತು ಫ್ರೆಂಡ್ಸ್, ನಾವು ಯಾವಾಗಲೂ ಅನ್ಕೋತೀವಿ ರ್ಯಾಬೀಸು ಹುಚ್ಚು ನಾಯಿ ಕಡಿಯೋದ್ರಿಂದ ಬರುತ್ತೆ ಅಂತ. ಹುಚ್ಚು ನಾಯಿ ಕಡಿಯೋದ್ರಿಂದ ಅಷ್ಟೇ ಅಲ್ಲ, ಅದರ ಜೊಲ್ಲು ನಮ್ಮ ಗಾಯಗಳೆಲ್ಲಾದರೂ ಆಗಿ ಅದರ ಮೂಲಕ ಜೊಲ್ಲು ಹೋದರೂ ಕೂಡ ರ್ಯಾಬೀಸ್ ಬರುತ್ತೆ. ಒಂದ್ಸರಿ ರ್ಯಾಬೀಸ್ ಬಂದರೆ ಅದಕ್ಕೆ ಕ್ಯೂರ್ ಇಲ್ಲ. ಆದ್ದರಿಂದ ಯಾವುದೇ ಹುಚ್ಚು ನಾಯಿ ಅಥವಾ ನಾರ್ಮಲ್ ನಾಯಿ ಕಡಿದ್ರೂ ಕೂಡ ಅದಕ್ಕೇ ಇಂಜೆಕ್ಷನ್ ಕೊಡಿಸ್ಕೊಳ್ಳೋದು ತುಂಬ ಮುಖ್ಯ. ಅಷ್ಟೇ ಅಲ್ಲ, ನೀವು ನಾಯಿ ಸಾಕ್ತಾಯಿದ್ರೆ ಆ ನಾಯಿಗೆ ಈ ರ್ಯಾಬೀಸ್ ವ್ಯಾಕ್ಸಿನೇಷನ್ ಕೊಡಿಸೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೂ ಈ ಥರದ ವಿಡಿಯೋಗಳು ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.